Hi friends, welcome back. Welcome to Asha Kannadathi vlogs. Friends, ಇವತ್ತು ನಮ್ಮ ಮನೇಲಿ ಯುಗಾದಿ ಹಬ್ಬಕ್ಕೆ, ಯುಗಾದಿ ಹಬ್ಬದ ಹಿಂದಿನ ದಿವಸ ಅಮಾವಾಸ್ಯೆ ದಿವಸ ಧಾನ್ಯ ಪೂಜೆನ ಮಾಡ್ತೀವಿ. ಆ ಧಾನ್ಯ ಪೂಜೆನ ನಾವು ಯಾವ ಥರ ಮಾಡ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ಕೊತೀನಿ. ನಾನು ಸಿಂಪಲ್, ಹಾಗೆ ನಾವು ಯಾವುದೇ ಐನಾರು ಅಥವಾ ಪೂಜಾರನ್ನ ಕರ್ಕೊಂಬರಲ್ಲ. ಯಾಕಂದ್ರೆ ನಾವು ಈಗ ಹಳ್ಳಿ ಕಡೆ ಸಿಗಲ್ಲ, ಒಂದು ತುಂಬ ಲೇಟಾಗಿ ಹೋಗುತ್ತೆ. ಸೊ ಅದಕ್ಕಾಗಿ ನಾವು ಮನೇಲೇ ಯಾವ ಥರ ಪೂಜೆ ಮಾಡ್ತೀನಿ, ಯಾವ ಥರ ರೆಡಿ ಮಾಡ್ಕೊಂಡಿರ್ತೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಎಸ್, ನಾನು ದೇವ್ರ ಮನೇಲಿ ಈ ಥರ ಒಂಬತ್ತು ಮನೆನ ಬರ್ಕೊತೀನಿ. ರಂಗೋಲಿಲಿ ಈ ಥರ ಒಂಬತ್ತು ಮನೆನ ಬರ್ಕೊಂಡು, ಹಾಗೆ ಒಂಬತ್ತು ಜೊನ್ನೆನ ತಂದು ಅದಕ್ಕೆ ಒಂಬತ್ತು ಥರದ ಧಾನ್ಯ, ಮುಖ್ಯವಾಗಿ ಎಳ್ಳು ಮತ್ತು ಅಕ್ಕಿ ತುಂಬ ಮುಖ್ಯವಾಗಿ ಬೇಕಾಗಿರೋದು, ಹಾಗೆ ಗೋಧಿ, ಈ ಮೂರನ್ನಂತೂ ಕಂಪಲ್ಸರಿ ಇಡಲೇಬೇಕು. ಹಾಗೆ ಇನ್ನು ಮಿಕ್ಕ ಧಾನ್ಯಗಳು ನಿಮ್ಮಿಷ್ಟ, ಯಾವುದಾದ್ರೂ ಇಡ್ಬೋದು. ಸೊ ನಾನು ಈ ಥರ ದೇವ್ರ ಮನೇಲಿ ಬರೆದು ಮನೇನ ಒಂಬತ್ತನ್ನ ಈ ಥರ ಜೋಡಿಸ್ಕೊತೀನಿ. ಹಾಗೆ ಮೊದಲು ಗಣೇಶನ್ನ ಇಡ್ತೀನಿ. ಗಣೇಶನ ವಿಗ್ರಹ ಎಷ್ಟೇ ಇದ್ರೂ ಸಗಣೀಲಿ ಮಾಡಿರೋ ಗಣೇಶನೇ ತುಂಬ ಮುಖ್ಯ, ಹಾಗೆ ತುಂಬ ಪವಿತ್ರವಾದದ್ದು. ಸೊ ಹಾಗೆ ನಾನು ಈ ಥರ ಒಂಬತ್ತು ಮನೆಗಳಿಗೂ ಒಂಬತ್ತು ಧಾನ್ಯನ ಜೋಡಿಸ್ಕೊಂಡು ಇಟ್ಕೊತೀನಿ. ನಾನು ಒಂದು ಬೆಳ್ಳಿ ಚೊಂಬನ್ನ ತೊಗೊಂಡಿದ್ದೀನಿ. ಹಸುವಿಗೆ ಚಿನ್ನ ಅಥವಾ ಬೆಳ್ಳಿನ ಯಾವುದಾದ್ರೂ ಒಂದು ತಾಗಿಸ್ಬೇಕು ಅಥವಾ ಮುಟ್ಟಿಸ್ಬೇಕು ಅಂತ ಹೇಳ್ತಾರೆ. ಚಿನ್ನ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಬೆಳ್ಳಿ ಚೊಂಬಲ್ಲಿ ತುಳಸಿ ನೀರನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ನಾನು ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು, ಈ ಹಬ್ಬದಲ್ಲಿ ಐನಾರುಗಳು ತುಂಬ ಕಡಿಮೆ ಸಿಗೋದು, ಯಾಕಂದರೆ ಎಲ್ಲರೂ ಪೂಜೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ನಮಗೆ ಸಮಯಕ್ಕೆ ಸರಿಯಾಗಿ ಸಿಗೋಲ್ಲ. ನಾವು ಬೆಳಗ್ಗೆನೇ ಧಾನ್ಯನ ಪೂಜೆ ಮಾಡಬೇಕು. ಕರ್ತವ್ಯದ ಪ್ರಕಾರ, ಪದ್ಧತಿ ಪ್ರಕಾರ ನಾವು ಬೆಳಗ್ಗೆನೇ ಪೂಜೆ ಮಾಡಬೇಕು. ಈಗ ನೋಡ್ತಾ ಇರ್ಬೋದು, ನಾನು ಒಂಬತ್ತು ಜೊನ್ನೆಗೆ ಒಂಬತ್ತು ಕಾಯಿನ್ಸ್ನ ಇಡ್ತೀನಿ. ಹಾಗೆ ತುಳಸಿ ನೀರನ್ನ ಎಲ್ಲದಕ್ಕೂ ಪ್ರೋಕ್ಷ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಗೈಸ್ ಬಂದು ಯಾಕೆ ಧಾನ್ಯ ಪೂಜೆ ಮಾಡಬೇಕು ಅಂತ ನನಗೆ ತಿಳಿದ ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೊಸ ಇದು ಯುಗಾದಿ ಹಬ್ಬ ಅಂದ್ರೇ ಹೊಸ ಹಬ್ಬ, ಹೊಸ ಪಂಚಾಂಗ, ಒಂಥರ ಹೊಸ್ದಾಗಿ ಯಾವುದೇ ಒಂದು ಚಿಗುರು, ಮಾವಿನ ಚಿಗುರಾಗಿರ್ಬೋದು, ಒಂದು ಬೇವಿನ ಚಿಗುರಾಗಿರ್ಬೋದು, ಹೊಸ್ದಾಗಿ ಶುರು ಆಗೋಂಥ ಒಂದು ಚಿಗುರು ಇದು. ಸೊ ಹಾಗಾಗಿ ನಮಗೆ ಇನ್ನೂ ಹೊಸತನ, ಎಲ್ಲ ಸಿರಿ ಧಾನ್ಯಗಳು ಮನೆಯಲ್ಲಿ ಸಮೃದ್ಧಿಯಾಗಿರಲಿ, ಹಾಗೆ ರೈತರಿಗೆ ಒಳ್ಳೆಯದಾಗಲಿ ಅಂತ ಯುಗಾದಿ ಹಬ್ಬದಲ್ಲಿ ಧಾನ್ಯ ಪೂಜೆ ಮಾಡ್ತಾರೆ. ಹಾಗೆ ಒನ್ನಾರು ಅಂತ ಹೂಡ್ತಾರೆ. ಸೊ ಇದೆಲ್ಲ ಹಳ್ಳೀಲಿ ತುಂಬಾ ಚೆನ್ನಾಗಿರುತ್ತೆ. ಧಾನ್ಯ ಅಂದರೆ ಇನ್ನೊಂದು ಲಕ್ಷ್ಮಿಯ ಪ್ರತಿರೂಪ. ಸೊ ಫ್ರೆಂಡ್ಸ್, ನಮಗೆ ಧಾನ್ಯ ಯಾಕೆ ಪೂಜೆ ಮಾಡ್ತೀವಿ ಅಂದರೆ ಮನೆಗೆ ಒಳ್ಳೆಯ ಸಮೃದ್ಧಿ ಬರಲಿ, ಹಾಗೆ ವರ್ಷ ಪೂರ್ತಿ ಯಾವ ಕೊರತೆಯೂ ಇಲ್ದಲೆ ಆರೋಗ್ಯ ಭಾಗ್ಯ ಕೊಟ್ಟು, ಹಾಗೆ ನಮಗೆ ಹೊಟ್ಟೆ ತುಂಬ ಊಟ ಸಿಗಲಿ, ಹಾಗೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಊಟಕ್ಕೆ ಕೊರತೆ ಆಗದೇ ಇರಲಿ ಅಂತ ನಾವು ಕೂಡ ಧಾನ್ಯನ ಪೂಜೆ ಮಾಡ್ತೀವಿ. ಮನೇಲಿ ಆದಷ್ಟು ಒಳ್ಳೆಯದಾಗುತ್ತೆ, ಒಳ್ಳೆ ರೀತಿ ಒಂದು ಬೆಳವಣಿಗೆ ಕಾಣ್ತೀವಿ. ನಾನು ಕೂಡ ನನಗೆ ತಿಳಿದ ಮಟ್ಟಿಗೆ ನಾನು ಪೂಜೆ ಮಾಡ್ತೀನಿ. ಧಾನ್ಯ ಕೊಡಬೇಕು ಅಂತಲೇ ನಾನು ಮನೆಯಲ್ಲಿ ಎಲ್ಲನೂ ಮನೆ ಕ್ಲೀನ್ ಮಾಡಿಕೊಂಡು ಹಾಗೆ ಧಾನ್ಯನ ಹೊಸ್ದಾಗೆ ತರಿಸಿಟ್ಕೊತೀನಿ. ಮನೇಲಿ ಎಷ್ಟೇ ಇದ್ರೂ ಕೂಡ ಮ ಸಾಮಾನ್ಯವಾಗಿ ನಾನು ಹೊಸ್ದಾಗಿ ತರಿಸಿಟ್ಕೊತೀನಿ. ಹಾಗೆ ಧಾನ್ಯ ಕೊಡೋದು ಎಷ್ಟು ಮುಖ್ಯನೋ ಅದಕ್ಕೆ ತುಂಬಾ ಅರ್ಥ ಇದೆ. ಒಂದೊಂದು ಧಾನ್ಯದಲ್ಲೂ ಒಂದೊಂದು ಥರದ ಅರ್ಥ ಇದೆ. ನಾವು ಅದನ್ನು ತಿಳ್ಕೊಬೇಕು ಅಷ್ಟೇ. ಈಗ ನನ್ನ ಮಗ ಪೂಜೆ ಮಾಡ್ತಿದ್ದಾನೆ. ನನ್ನ ಮಗ ಪೂಜೆ ಮಾಡಿದ ನಂತರ ನಮ್ಮ ಮನೆಯವರು, ನನ್ನ ಚಿಕ್ಕ ಮಗ ಎಲ್ಲ ಪೂಜೆ ಮಾಡಿದ ನಂತರ ಅಷ್ಟು ಧಾನ್ಯಗಳನ್ನ ಒಂದು ಪಾತ್ರೆಗೆ ಹಾಕಿ ನಾನು ಗೋಮಾತೆ ಅಂದರೆ ಹಸುವಿಗೆ ನಾನು ಧಾನ್ಯನ ಕೊಡೋದು. ಯಾವುದೇ ರೀತಿಯ ಐನಾರು ಅಥವಾ ಯಾರನ್ನೂ ಕರ್ಕೊಂಬರಲ್ಲ, ಯಾಕಂದರೆ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಕರ್ಕೊಂಬರ್ತಿಲ್ಲ. ಮುಂಚೆ ನಾವು ಒಂದು ನಾಲ್ಕೈದು ವರ್ಷ ಕರ್ಕೊಂಬಂದ್ವಿ. ಬಟ್ ಈಗ ಸಮಯದ ಅಭಾವ ಆಗ ಸಿಗದೇ ಇರೋ ಕಾರಣ ನಾವೀಗ ಕರ್ಕೊಂಬರ್ತಾಯಿಲ್ಲ. ಯಾಕಂದರೆ ಅವರು ಕೂಡ ಹೇಳ್ತಾರೆ ನಮಗೆ ಸಮಯ ಸರಿಯಾಗಲ್ಲ, ತುಂಬ ಜನ ಈ ಟೈಮಲ್ಲಿ ಧಾನ್ಯ ಕೊಡ್ತಾರೆ, ಸೊ ಅದಕ್ಕೋಸ್ಕರ ಅಂತ. ಈ ಟೈಮಲ್ಲಿ ಹೊಸ್ದಾಗಿ ಮನೆ ಕಟ್ಟಿರೋರು, ಮದುವೆ ಆಗಿರೋರು ತುಂಬ ಜನ ಧಾನ್ಯನ ಕೊಡ್ತಾರೆ. ಹಾಗೆ ಎಷ್ಟೋ ಜನ ನಾವು ಏನಾದ್ರು ಶಾಸ್ತ್ರ ಕೇಳೋಕೆ ಹೋದಾಗ ಏನಾದ್ರು ಕಷ್ಟ ಇತ್ತು, ಮನೇಲಿ ದರಿದ್ರ ಇತ್ತು ಅಂದರೆ ಈ ವರ್ಷ ಧಾನ್ಯ ಪೂಜೆ ಮಾಡಿ ಒಳ್ಳೆಯದಾಗುತ್ತೆ ಅಂತ ಎಷ್ಟೋ ಜನ ಹೇಳಿ ಕಳಿಸ್ತಾರೆ. ಸೊ ಗೈಸ್, ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಇರೋ ಧಾನ್ಯನೇ ಪೂಜೆ ಮಾಡಿ ಮನೇನ ಸಮೃದ್ಧಿ ಮಾಡ್ಕೊಬೋದು. ನಮ್ಮಲ್ಲಿ ಇರುತ್ತೆ ಎಲ್ಲದೂ ಕೂಡ. ಹಾಗೆ ನಾನು ಕೂಡ ನನಗೆ ತಿಳಿದ ಮಟ್ಟಿಗೆ ನಾನು ಹಿರಿಯವ್ರನ್ನ ಕೇಳ್ತಿರ್ತೀನಿ ಅವಾಗವಾಗ, ಏ ಯಾವ ಥರ ಮಾಡೋದು ಹೇಗೆ ಅಂತ. ತಕ್ಕ ಮಟ್ಟಿಗೆ ಅವರು ಕೂಡ ಹೇಳ್ತಾರೆ. ಗೈಸ್, ಈಗ ಪೂಜೆ ಆಯಿತು, ನಾನು ಇಷ್ಟು ಧಾನ್ಯಗಳನ್ನ ಹಸುವಿಗೆ ಕೊಡ್ತೀನಿ. ಪೂಜೆ ಆದ ನಂತರ ಬೆಳ್ಳಿ ಅಥವಾ ಚಿನ್ನನ ಹಸುವಿಗೆ ಮುಟ್ಟಿಸೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಆಗುತ್ತೆ ಅನ್ನೋದು ಒಂದು ಮಾತು. ಹಾಗೆ ಗೈಸ್, ನಾನು ಈ ವಿಡಿಯೋನ ನನಗೆ ಗೊತ್ತಿರೋ ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಮಲ್ಲಿ ಯಾವ ಥರ ಮಾಡ್ತೀರಾ ನನಗೂ ಕೂಡ ಶೇರ್ ಮಾಡಿ, ಹಾಗೆ ಫಾಲೋಅಪ್ ಮಾಡಿ.